ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
Rotary club of Mysuru south East ವತಿಯಿಂದ ಜಯನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ 3 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವ ನೂತನ ವೇದಿಕೆಯನ್ನು ಡಿಸ್ಟ್ರಿಕ್ಟ್ ಗವರ್ನರ್ ರೋಟೇರಿಯನ್ ವಿಕ್ರಮ್ ದತ್ತ ಅವರು ಉದ್ಘಾಟಿಸಿದರು. ಶುಕ್ರವಾರ ಬೆಳಗ್ಗೆ ಶಾಲೆಯ ಆವರಣದಲ್ಲಿ ನಿರ್ಮಿಸಿರುವ ನೂತನ ವೇದಿಕೆಯನ್ನು ಲೋಕಾರ್ಪಣೆಗೊಳಿಸಿ ಅವರು ಮಾತನಾಡಿ, ರೋಟರಿ ಕ್ಲಬ್ ಆಫ್ ಮೈಸೂರು ಸೌತ್ ಈಸ್ಟ್ನಲ್ಲಿ ಇದುವರೆಗೂ ಅಧ್ಯಕ್ಷರಾಗಿದ್ದ ಎಲ್ಲರೂ ಉತ್ತಮವಾಗಿ ಸಮಾಜಮುಖಿ ಕೆಲಸಗಳನ್ನು ಮಾಡಿ ಗಮನ ಸೆಳೆದಿದ್ದಾರೆ. ಅದೇ ರೀತಿ ರೋಟೇರಿಯನ್ ಕೆ.ಎ. ಗೋವರ್ಧನ್ ಯಾದವ್ ಅವರು ಸಹ ಜಯನಗರ ಸರ್ಕಾರಿ ಶಾಲೆಗೆ ಅಗತ್ಯವಾಗಿ ಬೇಕಾದ ವೇದಿಕೆಯನ್ನು 3 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವುದು ಶ್ಲಾಘನೀಯ. ಈ ವೇದಿಕೆಯಲ್ಲಿ ಮಕ್ಕಳು ಯಾವುದೇ ಸಭೆ, ಸಮಾರಂಭ, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಬಹುದು. ಪಠ್ಯ, ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕ ಮಕ್ಕಳ ಪ್ರತಿಭೆ ಅನಾವರಣವಾಗುತ್ತದೆ. ಮಕ್ಕಳ ಪ್ರತಿಭೆ ಅನಾವರಣಕ್ಕೆ ಈ ವೇದಿಕೆ ಸಹಾಯ ಮಾಡುತ್ತದೆ. ಇಂತಹ ಶಾಶ್ವತ ಉಪಯೋಗಿ ಕಾರ್ಯಕ್ರಮಗಳನ್ನು ನಮ್ಮ ಸಂಸ್ಥೆ ಮಾಡುತ್ತಿದೆ. ಈ ಚಟುವಟಿಕೆ ಕಾರ್ಯದಲ್ಲಿ ಕೈ ಜೋಡಿಸಿದ ಎಲ್ಲರೂ ಅಭಿನಂದನೆಗೆ ಅರ್ಹರು ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿಎನ್ ರಾಜು ಅವರು ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಹೆಚ್ಚಿಸಲು ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದೆ. ಮಕ್ಕಳಿಗೆ ಬಿಸಿಯೂಟ, ಬಾಳೆಹಣ್ಣು, ಮೊಟ್ಟೆ, ಉಚಿತ ಸಮವಸ್ತ್ರ, ಉಚಿತ ಪುಸ್ತಕಗಳನ್ನು ನೀಡುವುದರ ಜೊತೆಗೆ ವಿದ್ಯಾರ್ಥಿ ವೇತನವನ್ನು ನೀಡುತ್ತದೆ. ಈ ರೀತಿ ಹಲವಾರು ಕಾರ್ಯಕ್ರಮಗಳು ಸರ್ಕಾರ ಒದಗಿಸುತ್ತಿದೆ. ಇದರ ಜೊತೆಗೆ ಸಂಘ ಸಂಸ್ಥೆಗಳು ಸಹ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸಹಕರಿಸುತ್ತಿರುವುದು ಶ್ಲಾಘನೀಯ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆಯ ಪದಾಧಿಕಾರಿಗಳನ್ನು ಶಾಲೆಯ ವತಿಯಿಂದ ಸನ್ಮಾನಿಸಲಾಯಿತು. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ರೋಟೇರಿಯನ್ಗಳಾದ ಎಂ ರಾಜೀವ್, ಎಂ ಮೋಹನ್, ಕೆ.ಎ. ಗೋವರ್ಧನ್ ಯಾದವ್, ಆರ್ ರಮೇಶ್ ರಾವ್, ಮೈಸೂರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಮಾಜಿ ಸದಸ್ಯರಾದ ಡಾಕ್ಟರ್ ಇ.ಸಿ. ನಿಂಗರಾಜ್ ಗೌಡ, ವೆಂಕಟೇಶ್, ನಾಗರಾಜ್, ರಾಕೇಶ್ ಭಟ್, ಮುರಳಿ, ರವೀಂದ್ರ ಸೇರಿದಂತೆ ಶಾಲಾ ಶಿಕ್ಷಕರು ಉಪಸ್ಥಿತರಿದ್ದರು.
ಜ್ಞಾನದಾತೆ ನಮೋಸ್ತುತೆ, ಧರ್ಮದಿಂದಲೇ ಸಲಹು ಮಾತೆ, ನೀಡು ಸಲ್ಮತಿ ಸೌಖ್ಯದಾತೆ, ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು, ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯ ಉಳಿಸು, ಆಸೆ ಪೂರೈಸು.
ಸರಿ ಸರ್.
ಈ ದಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಜಯನಗರ, ಈ ಶಾಲೆಗೆ ರೋಟ್ರಿ ವತಿಯಿಂದ ನಮ್ಮ ಒಂದು ಉತ್ತಮವಾದಂತಹ ಸ್ಟೇಜನ್ನು ಮಾಡಿಸ್ಕೊಟ್ಟಿರುವಂಥದ್ದು ತುಂಬ ಶ್ಲಾಘನೀಯವಾದಂಥ ಕಾರ್ಯ. ರೋಟ್ರಿ ಸಂಸ್ಥೆಯ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳಿಗೆ, ಗವರ್ನರ್ಗೆ, ಪ್ರೆಸಿಡೆಂಟ್ ಅವರಿಗೆ ಮತ್ತು ಎಲ್ಲ ಸಂಸ್ಥೆಯ ಎಲ್ಲರಿಗೂ ಕೂಡ ಇಲಾಖಾ ವತಿಯಿಂದ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಪ್ರಥಮವಾಗಿ ತಿಳಿಸ್ತೇನೆ. ಸರ್ಕಾರಿ ಶಾಲೆಗಳೆಲ್ಲ ಸಬಲೀಕರಣ ತುಂಬ ಇತ್ತೀಚಿನ ದಿನಗಳಲ್ಲಿ ಸ್ವಯಂ ಸೇವಾ ಸಂಘ ಸಂಸ್ಥೆಗಳು ಮತ್ತು CSR ಫಂಡ್ಗಳಿಂದ ಸಾಕಷ್ಟು ಬೆಳವಣಿಗೆ ಆಗ್ತಾ ಇರೋಂಥದ್ದು ನಾವೆಲ್ಲನೂ ಕೂಡ ನೋಡ್ತಾ ಇದ್ದೀವಿ. ಮೈಸೂರು ದಕ್ಷಿಣ ವಲಯದಲ್ಲಿ ಹೀಗೆ ರೋಟರಿ ಸಂಸ್ಥೆಯು ಕೂಡ ಜಯನಗರ ಶಾಲೆ ಅಲ್ಲದೆ ನಮ್ಮ KPS ಶಾಲೆಯಲ್ಲೂ ಕೂಡ ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನು ಮಾಡಿರೋಂಥದ್ದು, ಮಕ್ಕಳುಗಳಿಗೆ ಬೇಕಾದಂತಹ ಸಾದಿಲ್ವಾರು ಸಾಮಗ್ರಿಗಳನ್ನು ನೀಡುವಂಥದ್ದು, ಶೌಚಾಲಯಗಳನ್ನು ನಿರ್ಮಿಸಿಕೊಟ್ಟಿರುವಂಥದ್ದು, ಈ ಥರ ಸ್ಟೇಜ್ಗಳನ್ನ ನಿರ್ಮಿಸಿಕೊಟ್ಟಿರುವಂಥದ್ದು, ವಿದ್ಯಾರ್ಥಿಗಳಿಗೆ ಪೂರಕವಾದಂತಹ ಕಲಿಕೆಗೆ ಪೂರಕವಾದಂತಹ ಸಾಮಗ್ರಿಗಳನ್ನು ಕೊಟ್ಟಿರುವಂಥದ್ದು, ಕಟ್ಟಡವನ್ನು ಕಟ್ಟಿಸ್ಕೊಟ್ಟಿರುವಂಥದ್ದು ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ. ಇದನ್ನೆಲ್ಲವೂ ಕೂಡ ಇಲಾಖೆ, ವಿದ್ಯಾರ್ಥಿಗಳು, ನಮ್ಮ ಶಿಕ್ಷಕರು ಮತ್ತು ಪೋಷಕರು ಸದ್ಬಳಕೆ ಮಾಡ್ಕೋತೀವಿ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ವಂದಿಸ್ತೇನೆ. Thank you. CN Raju, ಕ್ಷೇತ್ರ ಶಿಕ್ಷಣಾಧಿಕಾರಿ, ಮೈಸೂರು ದಕ್ಷಿಣ ವಲಯ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ರೋಟರಿ ಸಂಸ್ಥೆ ಅಂತಾರಾಷ್ಟ್ರೀಯ ಸಂಸ್ಥೆ, ಸುಮಾರು 120 ವರ್ಷ ಇತಿಹಾಸ ಇರುವ ಈ ಸಂಸ್ಥೆ ಕಳೆದ 120 ವರ್ಷಗಳಿಂದ ಹಲವಾರು ಸಮಾಜಮುಖಿ ಕೆಲಸಗಳನ್ನು ದೇಶಾದ್ಯಂತ, ರಾಜ್ಯಾದ್ಯಂತ ಹಾಗೂ ಜಗತ್ತಿನಾದ್ಯಂತ ಮಾಡ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆ 3181 4 ಕಂದಾಯ ಜಿಲ್ಲೆಗಳನ್ನು ಒಳಗೊಂಡಿದೆ. ಅದು ಮುಖ್ಯವಾಗಿ ದಕ್ಷಿಣ ಕನ್ನಡ, ಕೊಡಗು, ಮೈಸೂರು ಮತ್ತು ಚಾಮರಾಜನಗರ. ಮೈಸೂರಿನ ಭಾಗದಲ್ಲಿ ಬರುವಾಗ ಇಲ್ಲಿ ಮೈಸೂರಿನಲ್ಲಿ ಸುಮಾರು 22 ಕ್ಲಬ್ಬುಗಳಿದ್ದು, 22 ಕ್ಲಬ್ಬುಗಳು ಅವರದೇ ಆದ ಒಂದು ಚಟುವಟಿಕೆಗಳನ್ನು, ಕಾರ್ಯಚಟುವಟಿಕೆಗಳನ್ನು, ಸಮಾಜಮುಖಿ ಸೇವೆಗಳನ್ನು ಮಾಡ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಅತ್ಯಂತ ಒಂದು ಹಿರಿಯ ಮೈಸೂರಿನ ಈ ಒಂದು ಸಂಸ್ಥೆ ರೋಟರಿ ಕ್ಲಬ್ ಸೌತ್ ಈಸ್ಟ್. ಈ ಸೌತ್ ಈಸ್ಟ್ ಕಳೆದ ಸುಮಾರು 40-50 ವರ್ಷ ಇತಿಹಾಸ ಇರುವ ಈ ಸಂಸ್ಥೆ ಭಾಳಷ್ಟು ಸೇವೆಗಳನ್ನು, ಅದರೇ ಆದ ಒಂದು ಸ್ಕೂಲ್ಗಳನ್ನೆಲ್ಲ ನಡೆಸ್ತಾ ಬಂದಿದೆ. ಇವತ್ತು ಈ ಒಂದು ವರ್ಷದಲ್ಲಿ ನಮ್ಮ ಗೋವರ್ಧನ್ ಯಾದವ್ ಅವರ ನೇತೃತ್ವದಲ್ಲಿ ಈ ಕ್ಲಬ್ ಭಾಳಷ್ಟು ಉತ್ತಮ ಕೆಲಸಗಳನ್ನು, ಉತ್ತಮ ಕಾರ್ಯಗಳನ್ನು ಮಾಡ್ತಾ ಬಂದಿದೆ. ಈ ಒಂದು ಶಾಲೆಗೆ ಈ ಒಂದು ಕ್ಲಬ್ಬಿನ ಕೊಡುಗೆ ಭಾಳಷ್ಟಿದೆ. ಅದು ಈ ಅಂಗನವಾಡಿಯ ಇಲ್ಲಿ ನೋಡಿರ್ಬೋದು, ಅಂಗನವಾಡಿಯಲ್ಲಿ ಆದಂಥ ಬದಲಾವಣೆಗಳು ಮುಖ್ಯವಾಗಿ ಆದ್ದು ಈ ಸೌತ್ ಈಸ್ಟ್ನ ಒಂದು ಅವರ ಒಂದು ಶ್ರಮದಿಂದಾಗಿ. ಇವತ್ತು ಈ ಒಂದು ವೇದಿಕೆ ಭಾಳ ಮುಖ್ಯವಾಗಿ ಒಂದು ಶಾಲೆಗೆ ಒಂದು ವೇದಿಕೆ ಒಂದು ನಿರ್ಮಾಣ ಭಾಳಷ್ಟು ಅಗತ್ಯವಿದೆ. ಅತ್ಯಂತ ಸುಸಜ್ಜಿತವಾದಂಥ ಅತ್ಯಂತ ಒಂದು ಉತ್ತಮವಾದ ಒಂದು ವೇದಿಕೆಯನ್ನು ಸುಮಾರು 3 ಲಕ್ಷಕ್ಕಿಂತ ಮಿಗಿಲಾಗಿ ಮತ್ತು ಇದರಲ್ಲಿರುವ ಕೆಲವು ಸಾಮಗ್ರಿಗಳನ್ನು ಕೆಲವರ ದಾನಿಗಳ ಒಂದು ಕೊಡುಗೆಯಿಂದಾಗಿ ಮತ್ತು ಇಲ್ಲಿಯ ಒಂದು ಏನೋ ಒಂದು ಕೆಲವು ಸಾಮಗ್ರಿಗಳು ಈ ಶಾಲೆಯಲ್ಲಿತ್ತು, ಅದನ್ನೆಲ್ಲ ಒಟ್ಟುಗೂಡಿಸಿ ಒಂದು ಸುಸಜ್ಜಿತವಾದ ಒಂದು ಸುಂದರವಾದ ವೇದಿಕೆಯನ್ನು ಇವತ್ತು ಸೌತ್ ಈಸ್ಟ್ನವರು ಮಾಡಿಕೊಟ್ಟಿದ್ದಾರೆ. ಇದರಿಂದಾಗಿ ಖಂಡಿತವಾಗಿಯೂ ಈ ಶಾಲೆಯ ಮಕ್ಕಳ ಒಂದು ಅವರ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾಗಿ ಸಹಾಯ ಮಾಡಲಿಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯ ಪರವಾಗಿ ಮೈಸೂರಿನ ಸೌತ್ ಈಸ್ಟ್ ಕ್ಲಬ್ಬಿಗೆ ನಾನು ಅಭಿನಂದನೆಯನ್ನು ಕೋರುತ್ತಾ, ಇನ್ನು ಮುಂದೆಯೂ ಕೂಡ ಉತ್ತಮವಾದ ಸೇವೆಯನ್ನು ಮಾಡುವ ಶಕ್ತಿಯನ್ನು ಆ ದೇವರು ಈ ಕ್ಲಬ್ಬಿನ ಎಲ್ಲ ಸದಸ್ಯರಿಗೆ ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಎಂಬ ಶುಭ ಹಾರೈಕೆಯೊಂದಿಗೆ ಅವಕಾಶಕ್ಕೆ ವಂದಿಸಿ ನನ್ನ ಮಾತು ನಿಲ್ಲಿಸಿ. ಜೈ ಹಿಂದ್, ಜೈ ಭಾರತ್.
ಸರ್, ಈಗ ಸಾಕಷ್ಟು ಇಂಟರ್ನ್ಯಾಷನಲ್ ಸಂಸ್ಥೆಗಳು ತಲೆ ಎತ್ತುತ್ತಾ ಇದೆ. ಸೊ ಈಗ ರೋಟರಿ ಆಗಿರ್ಬೋದು, ಲಯನ್ಸ್ ಆಗಿರ್ಬೋದು, ಈಗ ಅಲಯನ್ಸ್ ಆಗಿರ್ಬೋದು, ಈ ಥರ ಸಾಕಷ್ಟು ಇಂಟರ್ನ್ಯಾಷನಲ್ ಸಂಸ್ಥೆಗಳು ಆಗಿದೆ. ಸೊ ಏನು ಸರ್ ಉದ್ದೇಶ ಏನು? ಆಮೇಲೆ ಈಗ ಸರ್ಕಾರ ಮಾಡೋಕ್ಕಾಗ್ದಿರೋಂಥ ಕೆಲಸಗಳನ್ನು ಈ ಥರ ಒಂದು ಸಂಸ್ಥೆಗಳನ್ನ ಕಟ್ಕೊಂಡು ಮಾಡ್ತಾ ಇದ್ದೀರಾ, ಏನು ಅನ್ಸುತ್ತೆ ಸರ್?
ಈಗ ಸಾಕಷ್ಟು ನೀವು ಹೇಳಿದಾಗೆ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಬಂದಿವೆ. ನೀವು ಒಂದು ಚರಿತ್ರೆಯನ್ನು ನೋಡಿದರೆ 120 ವರ್ಷ ಇತಿಹಾಸ ಇರುವ ಎಷ್ಟೋ ಮಲ್ಟಿನ್ಯಾಷನಲ್ ಕಂಪ್ನಿ ಇರ್ಬೋದು, NGO ಇರ್ಬೋದು, ಇಷ್ಟು ವರ್ಷ ಬಾಳಿದಂಥ ಒಂದು ಸಂಸ್ಥೆ ಇದ್ದರೆ ಅದು ರೋಟರಿ ಸಂಸ್ಥೆ. ಅದರ ನಂತರ ಲಯನ್ಸ್ ಬಂದದ್ದು. ಈ 120 ವರ್ಷದಲ್ಲಿ ಒಂದು ಮುಖ್ಯವಾಗಿ ನೋಡಿದರೆ ಪೋಲಿಯೋ ನಿರ್ಮೂಲನೆ 1985ರಲ್ಲಿ ಪೋಲಿಯೋ ನಿರ್ಮೂಲನೆ ಜಗತ್ತಿನಾದ್ಯಂತ ಆಗಿದ್ದಿದ್ದರೆ ಅದರ ಶ್ರೇಯಸ್ಸು ನಮ್ಮ ರೋಟರಿ ಸಂಸ್ಥೆಗೆ ಸಿಗಬೇಕು. ಇನ್ನು ನಮ್ಮ ಜಿಲ್ಲೆ ಬರುವಾಗ ಕಳೆದ 9 ವರ್ಷದಲ್ಲಿ ನಮ್ಮ ಈ ಒಂದು ಸಂಸ್ಥೆಯಲ್ಲಿ ಈಗ 91 ಕ್ಲಬ್ಗಳಿದ್ದು ಸುಮಾರು 3800 ಸದಸ್ಯರುಗಳೊಂದಿದೆ. ಈ 3800 ಸದಸ್ಯರುಗಳು ಸುಮಾರು 9 ವರ್ಷದಲ್ಲಿ 2016ರಿಂದ 25 ಕೋಟಿ ರೂಪಾಯಿ ನಮ್ಮ ರೋಟರಿಯ ದತ್ತಿನಿಧಿಗೆ ದಾನವನ್ನು ಮಾಡಿದಂಥ ಒಂದು ಶ್ರೇಯಸ್ಸಿದ್ದರೆ ನಮ್ಮ ಜಿಲ್ಲೆಗೆ ಸಂತದೆ. ಈ 25 ಕೋಟಿಯ ಬದಲಾಗಿ ನಮ್ಮ ಜಿಲ್ಲೆಗೆ, ಈ 4 ಕಂದಾಯ ಜಿಲ್ಲೆಗೆ ಸುಮಾರು 35 ಕೋಟಿಯ ಒಂದು ಬೇರೆ ಬೇರೆ, ಅದು ಆರೋಗ್ಯ ಕ್ಷೇತ್ರದಲ್ಲಿ ಮುಖ್ಯವಾಗಿ ರೋಟರಿ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಮೂಲಕ ಹಲವಾರು ಒಂದು ಯೋಜನೆಗಳು ರೂಪುಗೊಂಡಿದೆ. ಅದರಲ್ಲಿ ಮುಖ್ಯವಾಗಿ ನೀವು ಮೈಸೂರು ಕಡೆಗೆ ಈಗ ಈ ವರ್ಷ ಪ್ರಸ್ತುತ ನಮ್ಮ ಅಮೃತ ಆಸ್ಪತ್ರೆಯಲ್ಲಿ 45 ಲಕ್ಷದ ಒಂದು ಲೆಪ್ರೋಸ್ಕೋಪಿಕ್ ಎಕ್ವಿಪ್ಮೆಂಟಿಗೆ ಮೈಸೂರು ಕ್ಲಬ್ಬಿನ ಮುಖಾಂತರ ಲೋಕಾರ್ಪಣೆ ಇನ್ನೆರಡು ತಿಂಗಳಿನಲ್ಲಿ ಬರಲಿಕ್ಕಿದೆ. ಅದರ ಒಟ್ಟಿಗೆ ನೀವು ಇಲ್ಲಿ HD ಕೋಟೆಯ ಸರ್ಗೂರಿನಲ್ಲಿ ನೋಡಿರ್ಬೋದು. ಸರ್ಗೂರಿನಲ್ಲಿ ಅಲ್ಲಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಆಸ್ಪತ್ರೆಗೆ ಬೇಕಾಗುವಂಥ ಕಣ್ಣಿನ ಸರ್ಜರಿಗೆ ಬೇಕಾದಂಥ ಎಲ್ಲ ಎಕ್ವಿಪ್ಮೆಂಟ್ಗಳು ಅದು ರೋಟರಿ ಕೊಡುಗೆ ಆಗಿದೆ. ಇಲ್ಲಿ ಹತ್ತಿರ ಚಾಮರಾಜನಗರಕ್ಕೆ ಹೋದರೆ ನೀವು ನೋಡಿರ್ಬೋದು, ಚಾಮರಾಜನಗರದಲ್ಲಿ ಅದು ಡಯಾಲಿಸಿಸ್ ಸೆಂಟರ್ ಇರ್ಬೋದು, ಬ್ಲಡ್ ಬ್ಯಾಂಕ್ ಇರೋದು, ಅದು ಕೂಡ ರೋಟರಿ ಕೊಡುಗೆ. ಮೈಸೂರಿನಲ್ಲಿ ಬೇರೆ ಬೇರೆ ಈ ಮೈಸೂರು ಕ್ಲಬ್ ಇರ್ಬೋದು, ಸೌತ್ ಈಸ್ಟ್ ಇರ್ಬೋದು, ಮೈಸೂರು ವೆಸ್ಟ್ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಈ ಒಂದು ಜನತೆಗೋಸ್ಕರ ಇಲ್ಲಿ ಮಾಡಿದ್ದಾರೆ. ನಾನು ಯಾಕೆ ಹೇಳ್ತೇನೆ,
ಸಾಮಾಜಿಕವಾಗಿ ಸರ್ಕಾರಕ್ಕೆ ಇಲ್ಲದೇ ಇರೋಂಥ ಒಂದು.
ಸರ್ಕಾರಕ್ಕೆ ಈಗ ನೋಡಿ, ಈಗ ಸರ್ಕಾರದೇ ಅದರದ್ದೇ ಆದ ಒಂದು ಲಿಮಿಟ್ ಇರ್ತದೆ. ಈಗ ಸ್ಲೋಲಿ ಈಗ ನೋಡಿದರೆ ಸರ್ಕಾರಿ ಶಾಲೆಗಳು ಒಂದು ಉತ್ತಮ ಸ್ಥಿತಿಗೆ ಬರ್ತಾ ಉಂಟು. ಈಗ ನೀವು ಈಗ ಬೇರೆ ಕಡೆಯಲ್ಲಿ ನೋಡಿದಿದ್ರೆ ಪ್ರೈವೇಟ್ ಮತ್ತು ಸರ್ಕಾರದ ಎರಡೂ ಒಂದು ಕೂಡುವಿಕೆಯಿಂದ ಹಲವಾರು ಯೋಜನೆಗಳು ರೂಪುಗೊಂಡಿದೆ. ಒಂದು ಕಾರ್ಯಕ್ರಮ ಒಂದು ಈಗ ಆರೋಗ್ಯ ಕ್ಷೇತ್ರ ಅಂತ ಇಟ್ಕೊಳ್ಳುವ, ಆರೋಗ್ಯ ಕ್ಷೇತ್ರದಲ್ಲಿ ಜನರಿಗೆ ಅದು ಇಮಿಡಿಯೇಟ್ಲಿ ಆ ಸೌಲಭ್ಯಗಳು ತಲುಪಬೇಕು. ಸರ್ಕಾರ ತನ್ನದೇ ಆದ ಒಂದು ಲಿಮಿಟ್ ಏನಿದೆ ಅದರ ಮೂಲಕ ಕಾರ್ಯಕ್ರಮವನ್ನು ಮಾಡಿಕೊಂಡ್ರೆ ಆ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಆಸ್ಪತ್ರೆಗಳಲ್ಲಿ ಕೆಲವೊಂದು ಎಕ್ವಿಪ್ಮೆಂಟ್ ಎಲ್ಲ ಕೊಡಲಿಕ್ಕೆ ಅದರದೇ ಆದ ಕೆಲವು ನಿರ್ಬಂಧನೆಗಳಿರುವ ಈ ಒಂದು ಸಮಯದಲ್ಲಿ ಈಗ ಇಮಿಡಿಯೇಟಾಗಿ ಮಾಡಬೇಕಂತದ ಕಾರ್ಯಕ್ರಮ ಮಾಡಬೇಕು ಅಂತಿದ್ದರೆ ಅದು ರೋಟ್ರಿಯ ಮೂಲಕವೇ ಆಗ್ತದೆ. ಈ ರೀತಿಯಾಗಿ ರೋಟ್ರಿ ಮತ್ತು ಸರ್ಕಾರ ಮತ್ತು ಬೇರೆ ಪ್ರೈವೇಟ್ ಸಂಸ್ಥೆಗಳು ಒಟ್ಟುಗೂಡಿ ಮಾಡಿದರೆ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಪ್ರದೇಶ ಖಂಡಿತವಾಗಿಯೂ ಜನರಿಗೆ ಒಂದು ಉತ್ತಮವಾದ ಸೇವೆ ಮಾಡಲು ಅವಕಾಶವನ್ನು ಸಿಗ್ತದೆ.
ಇಲ್ಲ, ಕೆಲವೊಂದು ಬರೀ ಈ ಥರ ಸಂಘ ಸಂಸ್ಥೆಗಳಿಗೆ, ಈ ಥರ ಇಂಟರ್ನ್ಯಾಷನಲ್ ಸಂಸ್ಥೆಗಳಿಗೆ ಸರ್ಕಾರ ಏನಾದ್ರು ಒತ್ತು ಕೊಡ್ತಾ ಇದೆಯಾ?
ಈಗ ಅಲ್ಲ, ಸರ್ಕಾರ ಈಗ ನೋಡಿ, ಈ ಪೋಲಿಯೋ
ಅವ್ರ ಕೆಲಸ ಎಲ್ಲ ನೀವೇ ಮಾಡಿಬಿಟ್ರೆ.
ಅಲ್ಲಲ್ಲ, ಕೆಲಸ ನೋಡಿ, ಈಗ ಪೋಲಿಯೋ ನಿರ್ಮೂಲನೆ ಮಾಡಬೇಕು ಅಂತಿದ್ರೆ ಅದಕ್ಕೆ ಒಂದು ಯಾರಾದರೂ ಮುಂದೆ ಹೆಜ್ಜೆ ಇಡಬೇಕು. ಮುಂದೆ ಹೆಜ್ಜೆ ಇಟ್ಟರೆ ತಾನೇ ಅದು ಸರ್ಕಾರ ಕೂಡ ಮಾಡಲಿಕ್ಕೆ ಆಗ್ತದೆ. ಈಗ ಸ್ಟಾರ್ಟಿಂಗ್ 1985ರಲ್ಲಿ ಇದನ್ನು ಈ ಒಂದು ಪೋಲಿಯೋ ನಿರ್ಮೂಲನಕ್ಕೆ ಒಂದು ದಾರಿದೀಪ ಅಥವಾ ರೂಪುರೇಷೆ ಕೊಟ್ಟವರು ರೋಟ್ರಿ. ಆ ನಂತರ ಸರ್ಕಾರ ಅದನ್ನು ಮುಂದುವರಿಸಿಕೊಂಡು ಇದೆ. ಈಗ ಇನ್ನೊಂದು ಉದಾಹರಣೆ ಹೇಳ್ತೇನೆ, ಸರ್ವೈಕಲ್ ಕ್ಯಾನ್ಸರ್. ಸರ್ವೈಕಲ್ ಕ್ಯಾನ್ಸರ್ ಈಗ ಜನರಿಗೆ ಅದರ ಒಂದು ಫಸ್ಟ್ ಅರಿವು ಮೂಡಬೇಕು. ಈ ಸರ್ವೈಕಲ್ ಕ್ಯಾನ್ಸರ್ ಏನು, ಅದಕ್ಕೆ ಹೇಗೆ ಅದಕ್ಕೆ ಟ್ರೀಟ್ಮೆಂಟ್ ಇದೆ ಅಥವಾ ವ್ಯಾಕ್ಸಿನ್ ಹೇಗೆ ಕೊಡಬೇಕು ಎಲ್ಲ ಅದು ಸರ್ಕಾರ ಈಗ ಆರಂಭ ಮಾಡಿದಷ್ಟೇ. ಆದರೆ ಇದಕ್ಕೆ ದಾರಿದೀಪ ಕೊಟ್ಟವರು ಅದು ಒಂದು ರೋಟ್ರಿ ಸಂಸ್ಥೆ. ಮುಂದಿನ ದಿನಗಳಲ್ಲಿ ನಿಮಗೆ ಈಗ ನೋಡಿರ್ಬೋದು, ಕಳೆದ ಒಂದು ಬಜೆಟ್ನಲ್ಲಿ ಪ್ರಧಾನಮಂತ್ರಿಯವರು ಅವರು ಆಲ್ರೆಡಿ ಘೋಷಣೆ ಮಾಡಿದ್ದಾರೆ, ಮುಂದಿನ ಬಜೆಟ್ನಲ್ಲಿ ಸರ್ವೈಕಲ್ ಕ್ಯಾನ್ಸರ್ಗೆ ಬೇಕಾಗುವಂಥ ವ್ಯಾಕ್ಸಿನ್ಗಳನ್ನು ನಾವು ಸರ್ಕಾರದ ಮೂಲಕ ಕೊಡ್ತೇವೆ ಎಂಬ ಒಂದು ಭರವಸೆಯನ್ನು ಅವರು ಕೊಟ್ಟಿದ್ದಾರೆ. ಅದೇ ರೀತಿ ಇದಕ್ಕೆ ನಾವು ಬೇಕಾಗುವಂಥ ಹೇಗೆ ಹೋಗಬೇಕು ಆ ಒಂದು ದಾರಿಯನ್ನು ತೋರಿಸಿಕೊಟ್ಟವರು ಅದು ರೋಟ್ರಿ ಸಂಸ್ಥೆ. ಇಲ್ಲದಿದ್ದರೆ ಸರ್ಕಾರಕ್ಕೆ ಕೂಡ ಸರಿಯಾಗಿ ಗೊತ್ತಿರುವುದಿಲ್ಲ ಯಾವ ಕೆಲಸ ಯಾವ ರೀತಿ ಮಾಡಬೇಕು ಎಂಬುದಾಗಿ. ಮತ್ತು ಒಂದು NGO ಅಥವಾ ಒಂದು ಸಂಸ್ಥೆ ಯಾವುದಾದ್ರೂ ಒಂದು ಸರ್ಕಾರಿ ಸಂಸ್ಥೆ ಜೊತೆಗೆ ಕೂಡಿದರೆ ಅದರ ಇಂಪ್ಲಿಮೆಂಟೇಷನ್, ಅದರ ಒಂದು ಏನು ಇಂಪ್ಲಿಮೆಂಟೇಷನ್ ಆಗಬೇಕು, ಅದು ಭಾಳ ಒಂದು ಒಳ್ಳೆ ರೀತಿಯಲ್ಲಿ ಆಗ್ತದೆ ಎಂಬುದಾಗಿ ಖಂಡಿತವಾಗಿ ಭರವಸೆ ಇದೆ ನನಗೆ.
ಸರ್, ಇಷ್ಟು ಕೆಲಸ ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ಸರ್ಕಾರದ ಅನುದಾನ ಬರ್ತಾ
ಸರ್ಕಾರದ ಅನುದಾನ ಏನಿಲ್ಲ. ಅದಕ್ಕೆ ನಾನು ಹೇಳಿದ್ದು, ಕಳೆದ 9 ವರ್ಷದಲ್ಲಿ ನಮ್ಮ ಈ ರೊಟೇರಿಯನ್ ಸದಸ್ಯರು ಎಷ್ಟು ಮಂದಿ ಇದ್ದಾರೆ, 3700 ಜನ ಇದ್ದಾರೆ. ಅವರು ಸುಮಾರು 25 ಕೋಟಿ ರೂಪಾಯಿಯನ್ನು ದಾನ ಮಾಡಿದ್ದಾರೆ. ಅದು ನಾನು ದತ್ತಿನಿಧಿಗೆ ಹೇಳುದು. ಅದನ್ನು ಬಿಟ್ಟು ನೀವು ಲೆಕ್ಕ ಮಾಡಿದರೆ ಸುಮಾರು 50 ಕೋಟಿಗಿಂತ ಹೆಚ್ಚು ಸೇವಾ ಯೋಜನೆಗಳು ಈ 4 ಕಂದಾಯ ಜಿಲ್ಲೆಗಳಲ್ಲಿ ಆಗಿವೆ.
ನಿಮ್ಮ ಹೆಸರು?
ನನ್ನ ಹೆಸರು ರೊಟೇರಿಯನ್ ವಿಕ್ರಮ್ ದತ್ತ. ನಾನು ಪ್ರಸ್ತುತ ನಾಡ್ದು ಜೂನ್ 30ರವರೆಗೆ ಈ 4 ಜಿಲ್ಲೆಯ ಒಂದು ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದಾರೆ. ಮುಂದೆ ಜೂನ್ 30ಕ್ಕೆ ಮೈಸೂರಿನವರಾದ PK ರಾಮಕೃಷ್ಣನವರು ನನ್ನಿಂದ ಅಧಿಕಾರವನ್ನು ಸ್ವೀಕರಿಸಲಿದ್ದಾರೆ ಮುಂದಿನ ಒಂದು ವರ್ಷಕ್ಕೆ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಸ್ಟೇಜ್ ಕಾರ್ಯಕ್ರಮನ ಒಬ್ಬರು ಶಿವಕುಮಾರ್ ಅಂತಂದ್ಬಿಟ್ಟು ಇಲ್ಲಿ ಟೀಚರು ನಮ್ಮನ್ನು ಬಂದು ಕೇಳಿಕೊಂಡ್ರು, ಈ ರೀತಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಆವಾಗ ಆ್ಯಕ್ಚುಲಾಗಿ ಏನು ಈ ಒಂದು ಶಾಲೆಗೆ ನಾವು ಆಲ್ರೆಡಿ ಪೇಂಟಿಂಗು, ಅಂಗನವಾಡಿಗೆಲ್ಲನೂ ಮಾಡಿಕೊಟ್ಟಿದ್ವಿ. So in continuation with that project ಇದೊಂದು ಮಾಡಿಕೊಡೋಣ ಅಂತಂದ್ಬಿಟ್ಟು ನಾನು ನಮ್ಮ ಕ್ಲಬ್ನಲ್ಲಿ ಮಾತಾಡಿದಾಗ ಎಲ್ಲನೂ ತುಂಬ ಚೆನ್ನಾಗಿ ಸ್ಪಂದಿಸಿದ್ರು.
ಎಲ್ಲನೂ ಅವರ ಅನುದಾನಗಳನ್ನು ಕೊಟ್ಟು ಎಲ್ಲ ಮಾಡಿದ್ದಕ್ಕೆ ಇವತ್ತಿನ ದಿನ ಇದು ರೆಡಿಯಾಗಿದೆ.
ಈ ಥರ ಸಾಕಷ್ಟು ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೋಸ್ಕರ ರೋಟರಿ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇದೆ. ಏನು ಅನಿಸ್ತಾ ಇದೆ ನಿಮಗೆ ರೋಟರಿ?
ತುಂಬ ಸಂತೋಷ ಅಲ್ಲ ಸರ್. ನಾವು ದೈನಂದಿನ ದಿನಗಳಲ್ಲಿ ನಮ್ಮದೇ ಆದಂಥ ಏನೋ ಒತ್ತಡಗಳಿರುತ್ತೆ. ಯಾವುದು ನಾವು ಸಹಾಯ ಮಾಡೋದಕ್ಕಾಗಲಿ ಇನ್ನೊಂದಾಗಲಿ ಏನೂ ಮಾಡಲಿಕ್ಕಾಗೋದಿಲ್ಲ. ಬಟ್ ಈ ಒಂದು ಸಂಸ್ಥೆಯಿಂದ, ರೋಟ್ರಿಯಿಂದ, ರೋಟ್ರಿಗೆ ಬಂದ ಮೇಲೆ ಯಾರಿಗಾದರೂ ಏನಾದರೂ ಕೊಡೋಣ ಮಾಡೋಣ ಅನ್ನೋ ಒಂದು ಮನೋಭಾವ ಬಂದಿದೆ. ನಾವು ಇಲ್ಲಿ ಪೈಲ್ವಾನ್ ಬಸವಯ್ಯ ಸ್ಕೂಲು ಅದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ನಮ್ಮ ಸ್ಕೂಲಿಂದ, ನಮ್ಮ ಸಂಸ್ಥೆಯಿಂದ. ಅದಕ್ಕೆ ಎವ್ರಿ ಇಯರು ಬಟ್ಟೆಗಳಾಗ್ಬೋದು, ಬುಕ್ಸ್ ಆಗ್ಬೋದು, ಪ್ರತಿಯೊಂದೂ ನಾವು ಕೊಡ್ತಾಯಿದ್ದೀವಿ.
ಈಗ ಸಾಕಷ್ಟು ಜನ, ಒಂದಷ್ಟು ಜನ ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ. ಈಗ ಈ ಇಂಟರ್ನ್ಯಾಷನಲ್ ಸಂಸ್ಥೆಗಳು ಬಂದಿವೆ, ಸೊ ಸಾಕಷ್ಟು ಮೋಜು ಮಸ್ತಿಗಳಿಗಾಗಿ ಒಂದು ಅಷ್ಟು ಈ ವ್ಯವಸ್ಥೆನ ಕ್ರಿಯೇಟ್ ಮಾಡ್ಕೋತಾರೆ ಅನ್ನೋದು ಸಾಕಷ್ಟು ಜನರ ಅಭಿಪ್ರಾಯ ಇದೆ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಮೋಜು ಮಸ್ತಿ ಅವ್ರ ದುಡ್ಡು ಅವರು ಮಾಡ್ಕೊಳ್ತಾರೆ. ಅದೇ ಇವಾಗ ಒಡನಾಟ ಬಾಂಧವ್ಯ ಎಲ್ಲ ಇಲ್ಲ ಅಂತಂದರೆ ಇಷ್ಟು ಕೈ ಜೋಡಿಸಿ ನಾವು ಮುಂದೆ ಕೆಲಸಗಳು ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಅದೆಲ್ಲನೂ ಒಂದು ಪಕ್ಕಕ್ಕಿಟ್ಟರೆ ಸಾಕಷ್ಟು ಇವಾಗ ನಮ್ಮ ವಿಕ್ರಮದತ್ತ ಸರ್ ಹೇಳ್ದಂಗೆ 50 ಕೋಟಿ ಅಷ್ಟು ಖರ್ಚು ಮಾಡಿ ಯಾವ್ಯಾವುದೋ ಡಿಫ್ರೆಂಟ್ ಕಾರ್ಯಕ್ರಮಗಳು ಮಾಡಬೇಕು ಅಂತಂದರೆ ಅವರು ವಾಲಂಟಿಯರ್ಸ್ ಆಗಿ ಮುಂದೆ ಬಂದು ಮಾಡ್ತಾ ಇದ್ದಾರೆ.
ಸರ್, ಈಗ ನಿಮ್ಮ ವಿಕ್ರಮ್ ಸರ್ ಅಲ್ವಾ, ಅವ್ರದ್ದು ಅವಧಿ ಮುಗಿತಾ ಬರ್ತಿದೆ. ಅವ್ರ ಅವಧಿ ತನಕ ಹೇಗೆ ಕೆಲಸ ಕಾರ್ಯ ನಡೀತಾ ಇದೆ?
ಅವರು ಶಿಸ್ತಿನ ಸಿಪಾಯಿ. ಅವರು ಆ್ಯಕ್ಚುಲಾಗಿ ex army navy man. He is a very disciplined and ಎಲ್ಲ ರೀತಿಯಲ್ಲೂ ಅವ್ರು ಯಾವತ್ತೂ ನಾನು DG ಅಂತಾಗಲಿ ಇನ್ನೊಂದಾಗಲಿ ಯಾವತ್ತೂ ಅವರು ಆ ರೀತಿ ಇದಿಲ್ಲ. ಎಲ್ಲರ ಜೊತೆನಲ್ಲೂ ಯಾವುದೇ ಚಿಕ್ಕದಾಗಲಿ ದೊಡ್ಡದಾಗಲಿ ಕಾರ್ಯಕ್ರಮ ಸರ್ ಈ ಥರ ಇದೆ ಅಂತಂದರೆ ಅವರು ಎಷ್ಟು ಸಾಧ್ಯ ಆಗುತ್ತೋ ಅವರೂ ಸಹಾಯ ಮಾಡಿ ಬಂದು ಎಲ್ಲನೂ ನಡೆಸ್ಕೊಟ್ಟಿದ್ದಾರೆ. We are very happy with him.
ಅಂದರೆ ಇನ್ನೊಂದಷ್ಟು ದಿನ ಅವ್ರಿಗೆ ಅವಧಿ ಸಿಕ್ಕರೆ ಹೆಲ್ಪ್ ಆಗುತ್ತೆ.
ಅಲ್ಲ, ರೋಟ್ರಿ ಸಂಸ್ಥೆ ಅನ್ನೋದು it is a rotation wise ಇರೋವಂಥದ್ದು. ಒಂದು ಪ್ರೆಸಿಡೆಂಟ್ ಆಗಲಿ ಡಿಸ್ಟ್ರಿಕ್ಟ್ ಗವರ್ನರ್ ಆಗಲಿ ಒಂದು ವರ್ಷ ಅವಧಿ, ಅದು ಮುಗಿದ ಮೇಲೆ ಇನ್ನೊಬ್ರಿಗೆ ಅದನ್ನು ಹಸ್ತಾಂತರ ಮಾಡಲೇಬೇಕು. Thank you. Govardhan, Rotary.